ಇದು ಕರ್ನಾಟಕ ಟಿವಿಯವರು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಶಿವಕುಮಾರ್ ಅವರು ಇವತ್ತು ನೂತನವಾಗಿ ಒಂದು ಆ, karnataka TV ಒಂದು ಮೀಡಿಯಾ ಇವತ್ತು ಓಪನ್ ಮಾಡಿದ್ದಾರೆ. ಇದು ನಾವು ಕಳೆದ ಆ, ಐದು ನಾಲ್ಕೈದು ವರ್ಷದಿಂದ ನೋಡ್ತಾ ಇದ್ದೀವಿ. ಒಳ್ಳೆ ಇವತ್ತು ಆ, ಸಮಾಜದಲ್ಲಿ ಒಂದು ಆಮ್, ಆ, ರಾಜಕೀಯವಾಗಿ ಕೆಲವು ವಿಚಾರಗಳು ದೇ ಆ, ನೇರ ನಿಟ್ಟ ಒಂದು ಆ, ಆ, ಪ್ರಸಾರ ಒಂದು ಇದು ಮಾಡ್ತಾ ಇದ್ದಾರೆ. ಅವರು ಇನ್ನೂ ಒಂದು ಚೆನ್ನಾಗಿ ಒಳ್ಳೇದಾಗಲಿ. ಅವರು ಇದರ ಬಗ್ಗೆ ಆ, ಆ, ಒಂದು ಭಾಳ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಅವರಿಗೆ ಶುಭ ಆಗಲಿ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.